ಪಲ್ಸ್ ಪೋಲಿಯೋ ಪೂರ್ವಭಾವಿ ಸಭೆ ಆಲೂರು ತಾಲೂಕು ಕಚೇರಿಯಲ್ಲಿ ಆಯೋಜನೆ ಮಾಡಲಾಗಿದ್ದ ಪಲ್ಸ್ ಪೋಲಿಯೋ ಪೂರ್ವಭಾವಿ ಸಭೆಯಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ನಿಸಾರ್ ಫಾತಿಮಾ ಅವರು ಸಭೆಯಲ್ಲಿ ಮಾತನಾಡುತ್ತಾ, ಪ್ರತಿಯೊಂದು ಮಗುವಿಗೂ ಪಲ್ಸ್ ಪೋಲಿಯೋ ಲಸಿಕೆ ಹಾಕಿಸಲು ಪೋಷಕರು ತಪ್ಪದೇ ಸಹಕರಿಸಬೇಕು. 5 ವರ್ಷದ 6598 ಮಕ್ಕಳು ಇದ್ದಾರೆ. ತಾಲೂಕಿನಲ್ಲಿ ಒಟ್ಟು ಮನೆಗಳು 21,736, ಜನವಸತಿ ಪ್ರದೇಶ 7,737 ಹಾಗೂ 179 ಪ್ರದೇಶಗಳನ್ನು ಹೊಂದಿದೆ. ಪಟ್ಟಣದಲ್ಲಿ 4 ಬೂತ್, ಗ್ರಾಮೀಣದಲ್ಲಿ 42 ಬೂತ್ಗಳನ್ನು ಹಾಗೂ 4 ಶಾಲೆಗಳಲ್ಲಿ 184 ಪಲ್ಸ್ ಪೋಲಿಯೋ ಲಸಿಕೆ ಸಿಬ್ಬಂದಿಗಳನ್ನು ನೇಮಕ ಮಾಡಲಾಗಿದೆ. ಅದೇ ರೀತಿ ಆಲೂರು ತಾಲೂಕಿನಲ್ಲಿ ಒಟ್ಟು 85,668 ಜನಸಂಖ್ಯೆ ಹೊಂದಿದೆ. 2,553 ಮಕ್ಕಳಿಗೆ ಪಲ್ಸ್ ಪೋಲಿಯೋ ಲಸಿಕೆ ಹಾಕುವ ಗುರಿ ಹೊಂದಲಾಗಿದೆ ಅಂತ ಸಭೆಯಲ್ಲಿ ತಿಳಿಸಿದರು.
ಪಾಪ್ಯುಲೇಷನ್ ಜನಸಂಖ್ಯೆ ಅವರಿದ್ದಾರೆ. ಇವರೆಲ್ಲ ಮೈಗ್ರೇಟರಿ ಅಂತಂದ್ರೆ ವಲಸೆ ಬಂದಿರೋರು, ಶೆಡ್ ಹಾಕೊಂಡು ಟೆಂಪ್ರರಿ ಆಗಿ ಇರುವಂಥವ್ರು. ಮೊನ್ನೆ ನಾವು ಭೇಟಿ ಕೊಟ್ಟಿದ್ವಿ ಅಲ್ಲಿ ರೋಡ್ ಕೆಲಸಕ್ಕೆ, ಟಾರ್ ಕೆಲಸಕ್ಕೆ ಬಂದಿರೋರು. ಅವರಲ್ಲಿ 600 ಮನೆಗಳಿದೆ. 5 ವರ್ಷದ ಒಳಪಟ್ಟ ಮಕ್ಕಳು 357 ಜನ ಇದ್ದಾರೆ. 357 ವಲಸೆ ಬಂದವ್ರ ಮಕ್ಕಳೇ ಇದ್ದಾರೆ. ಸೊ ಇದ್ರ ಏರಿಯಾಸು 36 ಕಡೆ ಇದ್ದಾರೆ ಸರ್ ಅವರೆಲ್ಲರೂ. ಎಲ್ಲ ಇಡೀ ತಾಲೂಕಲ್ಲಿ 36 ಕಡೆ ಶೆಡ್ ಹಾಕೊಂಡು ವಲಸೆ ಬಂದವರು ಇದ್ದಾರೆ. ನಾವು ಟೀಮ್ಸ್ ಮಾಡಿದೀವಿ ಸರ್, ಎಲ್ಲ ತಂಡಗಳನ್ನ ಮಾಡಿದೀವಿ. ನಂಬರ್ ಆಫ್ ಟೀಮ್ಸು 92 ಟೀಮ್ಸ್ ಆಗ್ತಾರೆ ಸರ್. ಇದು ಹೌಸ್ ಟು ಹೌಸ್ ವಿಸಿಟ್ ಕೊಡ್ತಾರೆ. ಸೆಕೆಂಡ್.
ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ನಂದಕುಮಾರ್, ನರೇಗಾ ಕೇಶವಮೂರ್ತಿ, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕರು ರಮೇಶ್, ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಸ್ಟೀಫನ್ ಪ್ರಕಾಶ್, ಆರೋಗ್ಯ ಸಿಬ್ಬಂದಿ ಸತೀಶ್ ಮತ್ತಿತರರು ಹಾಜರಿದ್ದರು. News 81 Kannada, Aluru.